ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಮೂರು, ಕೆಳಗಿನವುಗಳಲ್ಲಿ ಚಿಕ್ಕ ಸಂಖ್ಯೆ ಯಾವುದು? ಉತ್ತರ ಎ ಹದಿನೈದು, ಉತ್ತರ ಬಿ ಎಂಟು ಪಾಯಿಂಟ್ ಆರು, ಉತ್ತರ ಸಿ ಮೈನಸ್ ಹದಿನೆಂಟು, ಉತ್ತರ ಡಿ ಸೊನ್ನೆ. ಸೊ ಚಿಕ್ಕ ಸಂಖ್ಯೆ ಯಾವುದು ಅಂತ ಕಂಡುಹಿಡಿಬೇಕು. ಇದರಲ್ಲಿ ಕೊಟ್ಟಿರೋರು ಕೊಟ್ಟಿದ್ದಾರಲ್ಲ, ಅದರಲ್ಲಿ ಯಾವುದು ಚಿಕ್ಕ ಸಂಖ್ಯೆ ಅಂತ. ಸೊ ಇವಾಗ ಒಂದು ಸುಮ್ಮನೆ ಇದು ಒಂದು ಸರಳ ರೇಖೆನ ಹಾಕಿ ಡ್ರಾ ಮಾಡೋಣ, ಆಯಿತಾ? ಚಿತ್ರ ಬರೆಯೋಣ. ಮಧ್ಯದ ಪಾಯಿಂಟಿಗೆ ಸೊನ್ನೆ ಅಂತ ಕರೆಯೋಣ. ಇಲ್ಲಿ ಆರೋ ಮಾರ್ಕು, ಇಲ್ಲೊಂದು ಆರೋ ಮಾರ್ಕು, ಅಂದರೆ ಇದು ಒಂದು ಆರೋ ಮಾರ್ಕ್ ಆಯಿತಾ, ಬಾಣದ ಗುರುತು, ಇಲ್ಲೊಂದು ಬಾಣದ ಗುರುತು. ಅಂದರೆ ಸಂಖ್ಯೆ ಇನ್ನೂ ಮುಂದುವರಿಯುತ್ತೆ ಅಂತ ಅರ್ಥ. ಬಾಣದ ಗುರುತು ಹಾಕಿದ್ರೆ, ಆರೋ ಮಾರ್ಕ್ ಹಾಕಿದ್ರೆ ಏನಂದರೆ ಸಂಖ್ಯೆಗಳನ್ನು ಇನ್ನೂ ಬರೆಯೋದು ಅಂತ ಅರ್ಥ. ಈಗ ಸೊನ್ನೆಯಿಂದ ಬಲಭಾಗದಲ್ಲಿದೆಯಲ್ಲ, ಬಲಭಾಗದಲ್ಲಿರೋದು ರೈಟ್ ಸೈಡಲ್ಲಿ ಇದೆಯಲ್ಲ, ಅದೆಲ್ಲ ಪಾಸಿಟಿವ್ ಪಾಸಿಟಿವ್ ಸಂಖ್ಯೆ ಬರೀಲಿಕ್ಕೆ ಇದು, ಗೊತ್ತಾಯ್ತಲ್ಲ? ಸೊ ಇದೆಲ್ಲ ನೆಗೆಟಿವ್ ಸಂಖ್ಯೆ ಬರೀಲಿಕ್ಕೆ, ಅಂದರೆ ಇದು ಪಾಸಿಟಿವ್, ಪಾಸಿಟಿವ್ ಅಂದರೆ ಧನಾತ್ಮಕ, ಧನಾತ್ಮಕ ಸಂಖ್ಯೆ ಬರೀಲಿಕ್ಕೆ, ಇದು ಋಣಾತ್ಮಕ ಸಂಖ್ಯೆ ಬರೀಲಿಕ್ಕೆ, ಗೊತ್ತಾಯ್ತಲ್ಲ? ಈಚೆ ಸೈಡ್ ಇರೋದೆಲ್ಲ. ಈಗ ಫಸ್ಟ್ ಬರೋಣ, ಹದಿನೈದು ಎಲ್ಲಿ ಬರ್ಬೋದು? ಅದು ಧನಾತ್ಮಕ ಅಲ್ವಾ ಸಂಖ್ಯೆ, ಹದಿನೈದು ಇಲ್ಲಿ ಬರುತ್ತೆ. ಎಂಟು ಪಾಯಿಂಟ್ ಆರು ಅಂದರೆ ಇಲ್ಲೆಲ್ಲೋ ಬರ್ಬೋದು. ಎಂಟು ಪಾಯಿಂಟ್ ಆರು ಅಂದರೆ ಸೊನ್ನೆ ಮತ್ತು ಹದಿನೈದರ ಮಧ್ಯೆ ಎಲ್ಲೋ ಬರುತ್ತೆ. ಮೈನಸ್ ಹದಿನೆಂಟು ಅಂತಿದೆ. ಮೈನಸ್ ಹದಿನೆಂಟು ಅಂದರೆ ಏನು? ತುಂಬ ಚಿಕ್ಕದು, ಅಂದರೆ ಸೊನ್ನೆಗಿಂತ ಈಚೆ ಸೈಡ್ ಬರಬೇಕು, ಎಡಗಡೆ ಎಡಭಾಗದಲ್ಲಿ ಬರಬೇಕು. ಅದು ಋಣಾತ್ಮಕ ಸಂಖ್ಯೆ ಮೈನಸ್ ಹದಿನೆಂಟು, ಗೊತ್ತಾಯ್ತಲ್ಲ? ಋಣಾತ್ಮಕ ಚಿಹ್ನೆನ ಮೈನಸ್ ಹದಿನೆಂಟು. ಅಲ್ಲಿಗೆ ಇದು ಚಿಕ್ಕ ಸಂಖ್ಯೆ. ಇದು ಕಂಪೇರ್ ಮಾಡಿದ್ರೆ, ಈ ಮೂರಕ್ಕೆ ಕಂಪೇರ್ ಮಾಡಿದ್ರೆ ಈ ಮೈನಸ್ ಹದಿನೆಂಟು ಅನ್ನೋದು ಚಿಕ್ಕ ಸಂಖ್ಯೆ. ಉತ್ತರ ಸಿ, ಸರಿಯಾದ ಉತ್ತರ ಸಿ, ಮೈನಸ್ ಹದಿನೆಂಟು ಚಿಕ್ಕ ಸಂಖ್ಯೆ. ಓಕೆ, ನಮಸ್ತೆ, ಧನ್ಯವಾದಗಳು.